ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಸಿರಿಗನ್ನಡ ಯೂಟ್ಯೂಬ್ ಕನ್ನಡ ಚಾನಲ್ಗೆ ಸುಸ್ವಾಗತ. ಇವತ್ತು 10ನೇ ತರಗತಿಯ ದ್ವಿತೀಯ ಭಾಷೆ ಕನ್ನಡ ಪಠ್ಯಪುಸ್ತಕದ ಬದಲಾವಣೆಗಳ ಬಗ್ಗೆ ತಿಳ್ಕೊಳ್ಳೋಣ ಸ್ನೇಹಿತರೆ. ಬನ್ನಿ ವಿಡಿಯೋಗೆ ಹೋಗೋಣ ಹಾಗಾದರೆ.
ಕನ್ನಡ ರೋಮಾಂಚನವೀ ಕನ್ನಡ.
ಸರ್ಕಾರದ ನಿಯಮಾನುಸಾರವಾಗಿ ಮಕ್ಕಳ ಬ್ಯಾಗ್ನ ಹೊರೆಯನ್ನು ಕಡಿಮೆ ಮಾಡುವ ಉದ್ದೇಶದಿಂದ ಸರ್ಕಾರ ಕೆಲವು ಬದಲಾವಣೆಗಳನ್ನು ಮಾಡಲಾಗಿದೆ. ಎಲ್ಲ ವಿಷಯಗಳನ್ನು ಭಾಗ 1, ಭಾಗ 2 ಎಂದು ಮಾರ್ಪಾಡು ಮಾಡಲಾಗಿದೆ. ಅದೇ ರೀತಿ 10ನೇ ತರಗತಿಯ ದ್ವಿತೀಯ ಭಾಷೆ ಕನ್ನಡ ಪಠ್ಯಪುಸ್ತಕದಲ್ಲೂ ಕೆಲವು ಮಾರ್ಪಾಟಿನೊಂದಿಗೆ ಬದಲಾವಣೆ ಮಾಡಲಾಗಿದೆ. ಅದರ ಬಗ್ಗೆ ಒಂದಿಷ್ಟು ಮಾಹಿತಿ ಇಲ್ಲಿದೆ. ಭಾಗ 1ರಲ್ಲಿ 4 ಅಧ್ಯಾಯಗಳು, 4 ಪದ್ಯಗಳು, 2 ಪಠ್ಯಪೂರಕ ಮಾಹಿತಿಯನ್ನು ನೀಡಿದ್ದಾರೆ. ಹಾಗೆಯೇ ಭಾಗ 2ರ ಪುಸ್ತಕದಲ್ಲಿ 4 ಗದ್ಯಗಳು, 3 ಪದ್ಯಗಳು, 2 ಪಠ್ಯಪೂರಕ ಪಾಠಗಳನ್ನು ನೀಡಿದ್ದು, ಅದರ ಜೊತೆಗೆ ಎರಡೂ ಭಾಗಗಳಲ್ಲೂ ಸಹ ವ್ಯಾಕರಣ ಅಂಶಗಳನ್ನು ನೀಡಿದ್ದಾರೆ. ಕಳೆದ ವರ್ಷ 10ನೇ ತರಗತಿಯ ದ್ವಿತೀಯ ಭಾಷಾ ಪಠ್ಯಪುಸ್ತಕವನ್ನು ಗಮನಿಸಿದರೆ ಕೇವಲ 7 ಗದ್ಯಗಳು, 7 ಪದ್ಯಗಳು, 2 ಪಠ್ಯಪೂರಕ ವಿಚಾರಗಳಿದ್ದವು. ಆದರೆ ಈ ವರ್ಷ 8 ಗದ್ಯಗಳು, 7 ಪದ್ಯಗಳು, 4 ಪಠ್ಯಪೂರಕಾಂಶಗಳನ್ನು ನೀಡಿದ್ದಾರೆ. ಇದರಲ್ಲಿ ಪ್ರವಾಸ ಕಥನವಾದ ಟುಸ್ಸೋಡ್ ವ್ಯಾಕ್ಸ್ ಮ್ಯೂಸಿಯಂ ತೆಗೆದುಹಾಕಿ ಆ ಭಾಗಕ್ಕೆ ಹೊಸದಾಗಿ ಜಿಎಸ್ ಶಿವರುದ್ರಪ್ಪ ಅವರು ಬರೆದಿರುವ ಗಂಗೆಯಲ್ಲಿ ದೀಪಮಾಲೆ ಎಂಬ ಪ್ರವಾಸ ಕಥನದ ಲೇಖನವನ್ನು ಸೇರಿಸಲಾಗಿದೆ. ಹಾಗೆಯೇ ಎರಡನೆಯ ಭಾಗದಲ್ಲಿ ಹಾಮಾ ನಾಯಕ್ ಅವರು ಬರೆದಿರುವ ಸೌಜನ್ಯ ಅನ್ನೋ ಕಥಾಲೇಖನವನ್ನು ಸೇರಿಸಿದ್ದಾರೆ. ಪದ್ಯದ ವಿಚಾರಕ್ಕೆ ಬಂದರೆ ವಚನಗಳು ಎಂಬ ಪದ್ಯದಲ್ಲಿ ಬಸವಣ್ಣ ಮತ್ತು ಅಕ್ಕ ಮಹಾದೇವಿಯವರು ಬರೆದಿರುವ ವಚನಗಳನ್ನು ತೆಗೆದುಹಾಕಿ ಅವರದೇ ಆದ ಬೇರೆ ವಚನಗಳನ್ನು ಸೇರಿಸಿದ್ದಾರೆ. ಹಾಗೆಯೇ ಭಾಗ 2ರ ಪಠ್ಯಪೂರಕಕ್ಕೆ ಸಂಬಂಧಿಸಿದಂತೆ ಶ್ರೀ ವಿಜಯ ಬರೆದಿರುವಂತಹ ಕನ್ನಡ ನಾಡು ನುಡಿ ಜನ ಅನ್ನೋ ಪಠ್ಯಪೂರಕವನ್ನು ಕೊಟ್ಟಿದ್ದಾರೆ. ಜೊತೆಗೆ ಗೌರೀಶ್ ಕಾಯ್ಕಿಣಿ ಅವರ ಪಂಪಾ ತೀರದ ಪುಷ್ಪಗಳು ಅನ್ನೋ ಒಂದು ಪಠ್ಯಪೂರಕ ವಿಚಾರವನ್ನು ಹೊಸದಾಗಿ ಸೇರಿಸಿದ್ದಾರೆ ಸ್ನೇಹಿತರೆ.